ಈಗ ಚಳಿಗಾಲ ಇದೆ, ಬೇಸಿಗೆ ಬಂತು, ಆದರೆ ಹಿಮ್ಮಡಿ ಹೊಡಿತಾ ಇರುತ್ತೆ ಗರ್ಮಿಗೆ. ಹಿಮ್ಮಡಿ ಹೇಗೆ ಹೊಡಿತೇವೆ ಅಂತಂದರೆ, ಗುಟ್ಕಾ ತಿನ್ನೋದ್ರಿಂದ, ಚಹಾ ಕುಡಿಯೋದ್ರಿಂದ, ಮನುಷ್ಯನ ಮೈ ಹೀಟಿರೋದ್ರಿಂದ, ಬಿರುಸಾದ ಚಪ್ಪಲಿನ ಹಾಕಿಕೊಳ್ಳೋದ್ರಿಂದ, ಇದರಿಂದ ನಮ್ಮ ಹಿಮ್ಮಡಿಗಳು ಒಡಿತವೆ. ಹಿಮ್ಮಡಿ ಹೊಡೆದ್ರೆ ನಡ ನಡ್ಕೊಂಡು ನಡೆಯೋದಕ್ಕೆ ಆಗೋದಿಲ್ಲ. ಹಿಮ್ಮಡಿ ತುಂಬ ನೋವಾಗುತ್ತೆ, ಎಲ್ಲ ಬಿರುಕು ಬಿಟ್ಬಿಡುತ್ತೆ, ಬಿರುಕು ಬಿಡುತ್ತೆ. ಅದಕ್ಕೆ ಏನಾಗುತ್ತೆ, ಅದಕ್ಕೆ ಮತ್ತು ಏನಾದರೂ ಪರಿಹಾರ ಮಾಡಬೇಕು. ನಿಮ್ಗೆ ನಾನು ಎರಡು ರೂಪಾಯಲ್ಲಿ ಅದಕ್ಕೆ ಪರಿಹಾರ ಕಂಡು ಹಿಡಿದಿದ್ದೇನೆ. ಕೇವಲ ಎರಡು ರೂಪಾಯಿ, ಎರಡು ಭಾಳ ಅಂದರೆ ಹತ್ತು ರೂಪಾಯಲ್ಲಿ ಮುಗಿದೋಗುತ್ತೆ.
Oh my god.
ನೀವು ಜಾಸ್ತಿ ಖರ್ಚು ಮಾಡಬೇಕಂಥದ್ದೇನಿಲ್ಲ. ಬನ್ನಿ, ಅದು ಏನು ರೆಮಿಡಿ ಅಂತ ನೋಡೋಣ. ನಾನು ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ.
This is not a dream.
ನೋಡಿ, ಈ ಥರ ಎಲ್ಲ ಹಿಂಡಿ ಒಡೆದೋಗಿರುತ್ತೆ, ಇದೆಲ್ಲ ಬಿರುಕು ಬಿಟ್ಟಿರುತ್ತೆ. ಈ ಥರ ಈ ಥರ ಬಿರುಕು ಬಿಟ್ಟ ಮೇಲೆ ಈ ಥರ ಎಲ್ಲ ಬಿರುಕು ಬಿಟ್ಟರೆ ಹಿಂಡಿ ಇರುತ್ತೆ. ಇದಕ್ಕೆ ಏನು ಮಾಡ್ಬೇಕಂತ ಅಂದರೆ ಏನಿಲ್ಲ, ಕೇವಲ ನೀವು ಎರಡು ರೂಪಾಯಿ ತಗೊಳ್ಬೋದು.
Three, two, one.
ಎಲ್ಲ ಅಂಗಡಿಗಳಲ್ಲಿ ಸಿಗುತ್ತೆ. ಚೆನ್ನಾಗಿ ಕಾಲನ್ನ ಸ್ವಚ್ಛವಾಗಿ ತೊಳ್ಕೊಬೇಕು. ಈ ರೀತಿ ಈ ರೀತಿ ತೊಳ್ಕೊಂಡ್ಮೇಲೆ ತೊಳ್ಕೊಂಡು ನಾ ಅಪ್ಲೈ ಮಾಡಬೇಕು. ಹೇಗೆ ಅಪ್ಲೈ ಮಾಡೋದು ಅಂತ ಅಂದರೆ ನಾನು ತೋರಿಸ್ತೀನಿ ನೋಡಿ. ಇದನ್ನು ಹೀಗೆ ಓಪನ್ ಮಾಡಿಬಿಟ್ಟು, ಇಲ್ಲ ಎಲ್ಲೆಲ್ಲಿ ನೀವು ಹಿಂಡಿ ಹೊಡೆದಿರ ಅಲ್ಲೆಲ್ಲ ಹಚ್ಕೋಬೇಕು. ಹೇಗೆ ಹಚ್ಕೋಬೇಕಂತಂದರೆ, ಹಿಂಡಿ ಎಲ್ಲೆಲ್ಲಿ ಹೊಡೆದಿದೆಯಲ್ಲ ಅಲ್ಲೆಲ್ಲ ಹಚ್ಕೋಬೇಕು. ಎಲ್ಲೆಲ್ಲಿ ಹಿಂಡಿ ನೋವಿದೆ, ಎಲ್ಲೆಲ್ಲಿ ಹಿಂಡಿ ಸೀಳಿದೆ, ಹಿಂಡಿ ನೋವು ಹಿಂಡಿ ನೋವಿದ್ದರೆ ಕಡಿಮೆ ಆಗುತ್ತೆ. ಈ ರೀತಿ ಹಿಂಡಿನ ಹಚ್ಕೋತಾ ಇರಬೇಕು. ಮತ್ತು ಈ ಕಡೆ ಹೊಡೆದ್ರೆ ಈ ಕಡೆ ಹಚ್ಕೋಬೇಕು. ಎಲ್ಲ ಮೆಡಿಕಲ್ ಸ್ಟೋರ್ಗಳಲ್ಲಿ ಮತ್ತು ಕಿರಾಣಿ ಅಂಗಡಿಗಳಲ್ಲಿ ಎಲ್ಲ ಸಿಗುತ್ತೆ ಇದು. ಎರಡು ರೂಪಾಯಲ್ಲಿ ಜಂಡು ಬಾಮ್ ಅಂತ ಹಚ್ಕೊಳ್ಳೋದು. ದಿನಾನು ಹಿಂಗೆ ಒಂದು ವಾರ ಹಚ್ತಾ ಬಂತಾ ಇದ್ದರೆ ನಿಮ್ಮ ಹೊಡೆದ ಹಿಂಡಿನ ಎಲ್ಲ ಹಚ್ಕೋದು. ಹೊಡೆದ ಹಿಂಡಿಗೆಲ್ಲ ಈ ಥರ ಹಚ್ಚೋದು.
ಎಲ್ಲೆಲ್ಲಿ ಸಂದಿದೆ ಎಲ್ಲ ಕಡೆ ಇಲ್ಲಿ ನೋವಿರುತ್ತೆ, ಇಲ್ಲಿ ಸಂದು ಬೀಳಾರ್ದಂಗೆ ಹಚ್ಚೋದು. ತೊಟ್ಟಿಲು ಇದ್ದಿರುತ್ತೆ, ಹಚ್ಕೊಳ್ಳೋದ್ರಿಂದ ಹಿಂಬಡಿ ಎಲ್ಲ ಒಡೆದಿದ್ದು ಸಾಪಾಗುತ್ತೆ. ಸಾಪಾಗಿ ಯಾವ ಥರ ಆಗುತ್ತೆ ಅಂದರೆ, ಮೊದಲು ಈ ಥರ ನೋಡಿ, ಈ ಕಾಲಿಂದ ಈಗ ಬೇರೆ ಆಗಿದೆ, ಈ ಥರ ಆಗುತ್ತೆ. ನೀವು ಎರಡು ಮೂರು ದಿನ ಹಚ್ಕೊಂಡ್ರೆ ಈ ಥರ ಸಾಪಾಗಿಬಿಡುತ್ತೆ. ಈ ಥರ ಎಲ್ಲ ಹಿಂಬಡಿ ಒಡಕೆಲ್ಲ ಹೋಗಿಬಿಡುತ್ತೆ. ಸಾಪಾಗಿರೋ ಹಿಂಬಡಿ ನೋಡ್ಬೋದು ಈ ಥರ. ಇದು ಸ್ವಲ್ಪ ಹೊಡೆದಿದೆ, ಇನ್ನೂ ಸ್ವಲ್ಪ ಹಚ್ಬೇಕು ಇದಕ್ಕೆ. ಈ ಥರ ಇದು ಪೂರ ಸಾಪಾಗಿಬಿಡುತ್ತೆ. ಇಲ್ಲ ಎಲ್ಲೆಲ್ಲಿ ಹೊಡೆದಿದೆ ಅಲ್ಲೆಲ್ಲ ಬೆರಳುಗಳಲ್ಲಿ, ಈ ಥರ ಬೆರಳುಗಳಲ್ಲಿ ಹೊಡೆದಿದೆ ಹಚ್ಚಿದ್ರೆ ಸ್ಮೂತಾಗಿ ಬಿಡುತ್ತೆ. ಅರವತ್ತು ಎಪ್ಪತ್ತು ರೂಪಾಯಿ ಕ್ರೀಮೆಲ್ಲ ತೆಗೆದುಕೊಳ್ಳೋದು ಬೇಕಾಗಿಲ್ಲ. ಕೇವಲ ಕೇವಲ ಎರಡು ರೂಪಾಯಲ್ಲಿ ನಿಮಗೆ ಪರಿಹಾರ ಆಗಿಬಿಡುತ್ತೆ. ಇದನ್ನು ಹಚ್ಚಿ ಎರಡು ಮೂರು ದಿನ ಹಚ್ಚಿದಾದಮೇಲೆ ಮತ್ತೆ ನೀವು ವ್ಯಾಸ್ಲಿನ್ ಒಂದು ಐದು ರೂಪಾಯಿ ವ್ಯಾಸ್ಲಿನ್ ತಂದು ಹಚ್ಬಿಟ್ರೆ ಆಯಿತು, ಎಲ್ಲ ಮುಚ್ಚೋಗುತ್ತೆ. ಮತ್ತು ನೀವು ಆರಾಮಾಗಿ ಓಡಾಡ್ಬೋದು. ಆದಷ್ಟು ಟೀ ಕುಡಿಯೋದು, ಗುಟ್ಕಾ ತಿನ್ನೋದು ಇದನ್ನೆಲ್ಲ ಕಡಿಮೆ ಮಾಡಬೇಕು. ಹಾಗಾಗಿ ಹೀಟಿಗೆ ಇರೋದ್ರಿಂದ ಕವರ್ ಆಗಿಬಿಡುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ನೋಡೋದಿಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.